ಆದ್ರೆ ಲೋಡ್ ಮಾಡಿಮ್ಯಾಗ ಈಗ ಪಾರ್ಟಿ ಗಾಡಿ ಖಾಲಿ ಮಾಡಂಗಿಲ್ಲ. ಮಾಡಿದ್ರೆ ಮಂಗಳವಾರ ಇಲ್ಲ ಬುಧವಾರ ಅನ್ನಕತ್ತಾರ. ನಮ್ಕಿನ್ನ ಹಿಂದೆ ಇದ್ದಿದ್ದು ಗಾಡಿ ಎಲ್ಲ ತುಂಬಿದ್ರು. ಈಗ ಫೈನಲ್ ಆಗಿ ಎರಡು ಗಾಡಿದ ಹಗ್ಗ ತಾಡ್ಪಾಲದು ಎಲ್ಲ ಹಚ್ಚಿದ್ವಿ. ಎರಡು ಗಾಡಿ ಇಲ್ಲೇ ಖಾಲಿ ಆಕ್ಕವು ನೈಂಟಿ ಪರ್ಸೆಂಟ್. ಇದು ಪೂರ ಗಾಡಿ ಇಲ್ಲೇ ಖಾಲಿ ಆಕೈತಿ. ನಾವು ಹಾವೇರಿ ಅಂತ ಮಾಡಿದ್ವಿ, ಆದ್ರೆ ಅಲ್ಲಂತ ಪೂರ ಗಾಡಿ ಇಲ್ಲೇ ಖಾಲಿ ಆಕೈತೆ ಅದು ವಿರೂಪಾಕ್ಷನಂದು. ನಮ್ಮ ಇವು ಹಿಂದಿನ ಗಾಡಿ ತೊಗೊಂಡು ಹಾವೇರಿಗೆ ಹೋಗ್ಬೇಕು. Haveri. Welcome back to my channel. ನಿನ್ನೆನ ಬಳ್ಳಾರಿ ಖಾಲಿ ಮಾಡಿ ಬಂದ್ವಿ ನಾವು ಕಂಪ್ನಿಗೆ. ಬಂದು ಮನೆಗೆ ಹೋಗಿದ್ದೆ, ಮತ್ತೆ ಈಗ ಕಂಪ್ನಿಗೆ ಬಂದೇನಿ. ಇವತ್ತು ಹದಿನೆಂಟನೇ ತಾರೀಕು ಕಂಪ್ನಿಗೆ ಬಂದೀವಿ. ಗಾಡಿ ಲೋಡಿಂಗ್ ಹತ್ತಂದಾರ. ಮತ್ತೆ ಈಗ ನಮ್ಕಿನ ಹಿಂದೆ ರಂಜಾನ್ ಇದ್ದ ಅವ್ರಿಗೆ ನಾವು ರಾಯಚೂರು ಇದು ಹೋಗಂಗಿಲ್ಲ, ಅದಕ್ಕೆ ಬ್ಯಾಡ ಅಂತಂದೆ. ಅದಕ್ಕೆ ಅವ್ನು ತುಂಬ್ಯಾನ, ನಮಗೂ ಲೋಡಿಂಗ್ ಹಚ್ಚಂದಾರ. ಈಗ ನೋಡೋಣ ಎಲ್ಲಿ ಹೇಳ್ತಾರ ಏನ. ರಂಜಾನಂಗೆ ಗಾಡಿನೂ ಒಂದು ಲೋಡ್ ಆತ, ಇವ ರಾಯಚೂರು ತುಂಬಿದ. ನಾವು ಅಲ್ಲಿ ಅಂದ್ವಿ ಇದಕ್ಕೆ. ಅವರು ಇರ್ಪಾನಾರ ಕುಮಟಾ ತುಂಬ್ಯಾರ ಒಂದು ಗಾಡಿ ಧಾರವಾಡ ಹೋತ್ತೆ. ನಮ್ಮ ಗಾಡಿನೂ ಲೋಡಿಂಗ್ ಹಚ್ಚೀವಿ. ಎಲ್ಲ ಪೂರ ವೈಟ್ ಚೇರ್ ಒಂದೇ ಗಾಡಿ ಐತಿ. ಎಲ್ಲಿಗಂದ್ರೆ ಗುಲ್ಬರ್ಗ ಅಂತ ಹೇಳ್ಯಾರ ಈಗ ಅವ್ರು. ಫೈನಲ್ ಆಗಿ ನಮ್ಮ ಗಾಡಿನೂ ಲೋಡ್ ಆಗೈತಿ. ಗುಲ್ಬರ್ಗ ಒಂದು ಪಾಯಿಂಟ್ ಅಂತೇಳಿ ಲೋಡ್ ಮಾಡಿದ್ವಿ. ಆಮ್ಯಾಗ ಮತ್ತೊಂದು ಸಿಂದಗಿ ಒಂದು ಪಾಯಿಂಟ್ ಅಂದ್ರೆ ಆಯ್ತು ತಗೋರಿ ಅಂತೇಳಿ ಲೋಡ್ ಮಾಡಿದ್ವಿ. ಆದ್ರೆ ಲೋಡ್ ಮಾಡಿಮ್ಯಾಗ ಈಗ ಪಾರ್ಟಿ ಗಾಡಿ ಖಾಲಿ ಮಾಡಂಗಿಲ್ಲ. ಮಾಡಿದ್ರೆ ಮಂಗಳವಾರ ಇಲ್ಲ ಬುಧವಾರ ಅನ್ನಕತ್ತಾರ. ನಮ್ಕಿನ್ನ ಹಿಂದೆ ಇದ್ದಿದ್ದು ಗಾಡಿ ಎಲ್ಲ ತುಂಬಿದ್ರು. ಈಗ ಅಲ್ಲಿ ಇದು ಒಂದು ಗಾಡಿ ಲೋಡ್ ಆತೆ, ಎಲ್ಲಂದ್ರೆ ಇದು ರಬ್ಕವಿಗೆ ಲೋಡ್ ಆತೆ. ಅಲ್ಲೊಂದು ಕುಮಟಾ ಅದು ಎಲ್ಲ ಲೋಡ್ ಆದ್ವು. ನಮ್ಮ ಪಾಳೆ ಇತ್ತೆ, ನಾವು ಐತೆ ಅಂತೇಳಿ ಇದನ್ನು ತುಂಬಿದ್ವಿ. ಎಲ್ಲ ಪೂರ ವೈಟ್ ಚೇರ್. ಆದ್ರೆ ಈಗ ಪಾರ್ಟಿ ನೋಡಿದ್ರೆ ಖಾಲಿ ಮಾಡಂಗಿಲ್ಲ ಅನ್ನತ್ತಾರ. ಅದಕ್ಕೆ ಏನು ಮಾಡಬೇಕು ಅನ್ನೋದು ಮಾತಾಡಕತ್ತಾರ ಈಗ ಅವರಲ್ಲಿ. ನಮ್ಮ ಗಾಡಿ ಲೋಡ್ ಆಗಿತ್ತಲ್ಲ ಗುಲ್ಬರ್ಗ, ಅದನ್ನು ಖಾಲಿ ಮಾಡಕತ್ತಾರ. ಯಾಕಂದ್ರೆ ಖಾಲಿ ಮಾಡಂಗಿಲ್ಲ ಅಂದ್ರೆ ಅವ್ರು ಪಾಲ್ಟಿ ಅದ್ರ ಸಂಬಂಧ ಖಾಲಿ ಮಾಡಿ ದಾವಣಗೆರೆ ಹಾವೇರಿ ತುಂಬ್ತೇನೆ ಅಂತ ಹೇಳ್ಯಾರ. ಈಗ ನೋಡ್ರಿ, ಲೋಡ್ ಗಾಡಿ ಇದ್ದಿದ್ದು ಖಾಲಿ ಮಾಡ್ಬೇಕು ಈಗ. ನೋಡ್ರಿ, ಲೋಡ್ ಆಗಿದ್ದ ಗಾಡಿ ಮತ್ತೆ ಖಾಲಿ ಮಾಡಕತ್ತಾರ. ಈಗ ಖಾಲಿ ಮಾಡಿ ಮತ್ತೆ ಲೋಡ್ ಮಾಡ್ತಾರ. ಏ ಮಟ್ರಿಯಲ್ ಹೊರಗೆ ಇಟ್ಟು ಹೋಗ್ಬಿಡೋನು. ಫೈನಲ್ ಆಗಿ ಆ ಕಡೆ ಗಾಡಿ ಖಾಲಿ ಮಾಡಿ ಸೀದಾ ಈಗ ಈ ಕಡೆ ಹಚ್ಚಿದ್ವಿ. ನಮ್ಮ ಗಾಡಿ ಮೊದಲೇ ಅಲ್ಲಿತ್ತು, ಆ ಕಡೆ ತೆಗೆದು ಈಗ ಇಲ್ಲಿ ಹಚ್ಚೀವಿ. ಇಲ್ಲಿ ಮಟ್ರಿಯಲ್ ತೆಗ್ದಾರ. ದಾವಣಗೆರೆ ಹಾವೇರಿ ಅಂತ ಹೇಳ್ಯಾರ. ಈಗ ಇಲ್ಲಿ ಇಲ್ಲೇ ಲೋಡಿಂಗ್ ಮಾಡಾಕತ್ತಾರ ನೋಡ್ರಿ ಈಗ ಮತ್ತೆ. ಪೂರಾ ಗಾಡಿ ಅಂತೂ ಲೋಡ್ ಆತ. ಇದು ಎರಡು ಪಾಯಿಂಟ್ ನಮ್ದು. ಹಿಂದಿನ ಮ್ಯಾಟ್ರಸ್ ಎಲ್ಲ ಪೂರಾ ಹಾವೇರಿ, ಮುಂದಿನ ಎಲ್ಲ ಪೂರಾ ಚೇರ್ ದಾವಣಗೆರೆ ಅದ. ಎರಡು ಪಾಯಿಂಟ್ ಲೋಡ್ ಆತು ಈಗ. ಇದಕ್ಕೆ ಹೊಳ್ಳಿ ಮಟ್ರಲ್ ಹಾಕತ್ತಾರ ಈಗ ಇರ್ಪಾನನ್ನಾರ ಗಾಡಿಗೆ. ಇದು ಎಲ್ಲೇ ಒಂದು ಸ್ವಲ್ಪ ಹೋಗ್ಬೇಕದ ಬೇರೆ ಕಡೆ ಎಲ್ಲೇ ಮತ್ತೆ. ಫೈನಲ್ ಆಗಿ ಟೈಮ್ ಈಗ ಏಳು ಗಂಟೆ ಆತ. ಈಗ ನಮ್ದು ಬಿಲ್ ಅದು ಎಲ್ಲ ಕೊಟ್ರೆ ಅದಕ್ಕೆ ಈಗ ತೊಗೊಂಡ ಹೊಂಟೆ ನಾನು ಸೀದಾ. ಮೊದ್ಲ ಇಲ್ಲಿಂದ ಸೀದಾ ಡೀಸೆಲ್ ಪಂಪಿಗೆ ಹೋಗೋಣ. ಡೀಸೆಲ್ ಪಂಪಿಗೆ ಹೋಗಿ ಡೀಸೆಲ್ ಹಾಕ್ಸ್ಕೊಂಡ ಹೋದ್ರಾತ. ನಮ್ಮ ಕೂಡ ನಾಳೆ ವಿರೂಪಾಕ್ಷಣ್ಣನೂ ಬರ್ತಾನೆ, ಅವಂದು ಅಲ್ಲೇ ನಮ್ಮ ಕೂಡ ಲೋಡ್ ಆಗೈತಿ. Welcome back to my channel. ನಿನ್ನೆನೆ ನಮ್ಮ ಗಾಡಿ ಲೋಡ್ ಆಗೈತಿ. ಎಲ್ಲಿಪ್ಪ ಅಂದ್ರೆ ಹಾವೇರಿ ಪ್ಲಸ್ ದಾವಣಗೆರೆ. ಅದಕ್ಕೆ ಈಗ ಖಾಲಿ ಮಾಡಕ್ ಹೊಂಟೆ ನಾನು. ಎಲ್ಲಿದೆಪ್ಪ ಅಂದ್ರೆ ಈಗ ಕರೆಕ್ಟ್ ಹೊರ ಸಮೀಪ ಅದೇನಿ. ಖಾಲಿ ಮಾಡಕ್ ಹೊಂಟೇನಿ. ಟೈಮ್ ಈಗ ಕರೆಕ್ಟ್ ನಾಲ್ಕು ಹತ್ತು ಆಗೈತಿ ನೋಡ್ರಿ.
ಟೈಮ್ ಈಗ ಕರೆಕ್ಟ್ ಐದು ಗಂಟೆ ಆತ. ಈಗ ಬಂಕಾಪುರ ಟೋಲಿಗೆ ಬಂದೆ ನಾನು. ಇಲ್ಲಿಂದ ಇನ್ನು ಹಾವೇರಿ ಇಪ್ಪತ್ತು ಕಿಲೋಮೀಟ್ರ್. ಬರ್ರಿ, ಇಲ್ಲೇ ಎಲ್ಲಾರು ಸೈಡ್ ಹಾಕಿ ಒಂದು ಚಹಾ ಕುಡಿನು. ಚಹಾ ಕುಡ್ದು ಹೋದ್ರ ಇಲ್ಲಿಂದ. ಈಗ ಬಂಕಾಪುರ ಟೋಲ್ ಪಾಸ್ ಮಾಡಿದ್ದೆ. ಪಾಸ್ ಮಾಡಿ ಈಗ ಇಲ್ಲೇ ಚಹಾ ಕುಡಿಯಾಕ ನಿಂತೀನಿ. ಚಹಾ ಕುಡ್ದು ಹೋದ್ರತ್ತ. ಇಲ್ಲೈತೆ ನೋಡ್ರಿ ಗಾಡಿ ಪೂರ ಅಷ್ಟೇ ಲೋಡ್ ಆಗೈತಿ ಈಗ. ಇನ್ನೂ ಇರ್ಪಕ್ಷನಾಗ ಫೋನ್ ಹಚ್ಚಿಲ್ಲ, ಅವ ಬರ್ತಾನೆ ಈಗ ಆಮಾಗ ಆರಾಮ. ಚಹಾ ಅಂತೂ ಕುಡ್ದಿದ್ದಾತ. ಇಲ್ಲಿಂದ ಈಗ ಸೀದಾ ಹೋಗುನು. ವಿರೂಪಾಕ್ಷನ ಬರ್ತೇನಂದ, ಹಂಗ ಸ್ವಲ್ಪ ಲೇಟ್ ಆಕೈತಿ, ನಮ್ಕಿನ ಒಂದು ತಾಸು ಲೇಟ್ ಆಗಿ ಬರ್ತಾನವ. ಫೈನಲ್ ಆಗಿ ಅಲ್ಲಿಂದ ಚಹಾ ಕುಡ್ದವ ಸೀದಾ ಒಂದು ನೂರು ಕಿಲೋಮೀಟ್ರ್ ಆತ ನಮ್ಗೆ ದಾವಣಗೆರೆ. ಎಲ್ಲಿ ನಾವು ಸ್ಟಾಪ್ ನಿಂದಿರ್ಲಾರ್ದಂಗೆ ಸೀದಾ ಈಗ ಬಂದೇನಿ. ಬಂದ ಇಲ್ಲಿ ಅಂಗಡಿ ಕಡೆ ನಿಂತೇನಿ. ಇದ ನೋಡ್ರಿ ನೀಲ್ಕಮಲ ಹೋಮ ವೆಂಕಟೇಶ್ವರ ಅಂತ ಹೇಳಿ. ಇಲ್ಲೇ ಖಾಲಿ ಆಕತ್ ನಮ್ಮ ಗಾಡಿ ಪೂರ. ಇನ್ನೊಂದು ಗಾಡಿ ಬರ್ತೈತೆ ನಮ್ದು. ವಿರೂಪಾಕ್ಷಣ್ಣ ಅವ ಬರ್ಬೇಕ. ಅವ ಬಂದ್ ಕೂಡಲೇ ಅವಂದ ನಮ್ದು ಎರಡು ಗಾಡಿ ಒಂದ ಕಡೆ ಖಾಲಿ ಆಕಾವ. ಮತ್ತು ಹೊಳ್ಳಿ ಇಬ್ಬರು ಹಾವೇರಿಗೆ ಹೋಗ್ಬೇಕು ನಾವು. ನಂದು ಹಾವೇರಿಗೆ ಮಟ್ರಮ್ಮಿ ಐತಿ ಖಾಲಿ ಮಾಡೋದು, ಅವಂದು ಗಾಡ್ಯಾಗ ಹೋಯ್ತಿ ಹಾವೇರಿದು. ಅವ ಬೇರೆ ಅಂಗಡಿ, ನಾವು ಬೇರೆ ಅಂಗಡಿಗೆ ಹೋಗ್ಬೇಕು ಹಾವೇರಿಗೆ. ಆದ್ರೆ ಈಗ ಬರೋದು ಮಾತ್ರ ಇಲ್ಲೇ ಒಂದ್ ಅಂಗಡಿಗೆ ಬರ್ತಾನೆ ಈಗ ವಿರೂಪಾಕ್ಷ ನಾನು. ಫೈನಲ್ ಆಗಿ ನಾವು ಎದ್ವಿ. ಈಗ ನಾವು ಬಂದ ರೆಸ್ಟ್ ಮಾಡಿದ್ದೆ. ಟೈಮ್ ಎಷ್ಟಾಗೈತೆ ಅಂದ್ರೆ ಒಂಬತ್ತು ಗಂಟೆ ಆಗೈತಿ. ವಿರೂಪಾಕ್ಷಣ್ಣನು ಬಂದಾನ, ಕೇಳೋಣ ನಾಷ್ಟ ಮಾಡಕ್ಕೆ ಹೋಗೋಣ ಅಂತ ಹೇಳಿ. ರೂಮದು ಎಲ್ಲ ಹೋಗಿ ಮುಗಿಸ್ಕೊಂಡು ಮತ್ತೆ ಅಲ್ಲಿ ಗಾಡಿ ಕಡೆ ಹೊಂಟೇನಿ. ವಿರೂಪಾಕ್ಷಣ್ಣನು ಬಂದಾನ, ಬಂದು ಪಾಪವ ನಿಂತಾನ ಅಲ್ಲಿ, ನಾವು ನೋಡೇ ಇಲ್ಲ ಅವನು. ಸುಮ್ಮಂಗ ನಾ ಎದ್ದ ಈ ಕಡೆ ಬಂದೇನಿ. ಅದಕ್ಕೆ ಈಗ ಹೋಗೋಣ ನಮ್ಮ ಕಡೆ ಹೋಗಿ ನಾಷ್ಟ ಮಾಡಕ್ಕೆ ಕರ್ಕೊಂಬರೋಣ ಈಗ ಅವನ್ನ. ನೋಡ್ರಿ ಇಲ್ಲೇ ಎರಡು ಗಾಡಿ ಇಲ್ಲೇ ಹಚ್ಚೇವಿ ಅವ್ರ ಅಂಗಡಿ ಮುಂದೆ. ಇನ್ನೂ ಬಂದಿಲ್ಲ ಅವ್ರು. ಹತ್ತು ಗಂಟೆ ಮ್ಯಾಗ ಅವ್ರು ಹತ್ತು ಹನ್ನೊಂದಕ್ಕೆ ಬರ್ತಾರ. ಅವು ವಿರೂಪಾಕ್ಷನ ಮುಕ್ಕೊಂದನ್ನ ಎಬ್ಸುನ ಅವನು ಎಬ್ಸ್ಕೊಂಡು ಕರ್ಕೊಂಡು ಹೋದ್ರ ಈಗ ನಾಷ್ಟ ಮಾಡಕ್ಕೆ. ಫೈನಲ್ ಆಗಿ ಟೈಮ್ ಹತ್ತು ನಲ್ವತ್ತಾತು. ಅವರು ಎಲ್ಲರೂ ಬಂದಾರ, ಬಂದು ಓಪನ್ ಮಾಡ್ರ ಶಾಪ್. ನಾವು ಈಗ ಹಗ್ಗ ತಾಡ್ಪಲದು ಹುಚ್ಚಾತೀವಿ. ಗಾಡಿ ರಿವರ್ಸ್ ಹಚ್ಚೀವಿ ಈಗ. ವಿರೂಪಾಕ್ಷನ ಹಂಗೆ ಹಚ್ಚಿದ್ದ, ನಾವು ರಿವರ್ಸ್ ಹಚ್ಚೀವಿ. ಹಗ್ಗ ತಾಡ್ಪಲ್ ಹಗ್ಗ ಹುಚ್ಚೇವಿ ನಮ್ದು ಗಾಡಿದ, ಅವನೊಂದು ಗಾಡಿದ ಹಗ್ಗ ಹುಚ್ಚಿ ತಾಡ್ಪಲ್ ಎರಡು ಕಡೆ ಮಲಸ್ತೇವಿ ಈಗ. ಫೈನಲ್ ಆಗಿ ಎರಡು ಗಾಡಿದ ಹಗ್ಗ ತಾಡ್ಪಲದು ಎಲ್ಲ ಹುಚ್ಚಿದ್ವಿ. ಎರಡು ಗಾಡಿ ಇಲ್ಲೇ ಖಾಲಿ ಆಕ್ಕವು ನೈಂಟಿ ಪರ್ಸೆಂಟ್. ಇದು ಪೂರ ಗಾಡಿ ಇಲ್ಲೇ ಖಾಲಿ ಆಕೈತಿ. ನಾವು ಹಾವೇರಿ ಅಂತ ಮಾಡಿದ್ವಿ, ಆದ್ರೆ ಅಲ್ಲಂತ ಪೂರ ಗಾಡಿ ಇಲ್ಲೇ ಖಾಲಿ ಆಕೈತೆ ಅದು ವಿರೂಪಾಕ್ಷನಂದು. ನಮಗೆ ಇವು ಹಿಂದಿನ ಗಾಡಿ ತೊಗೊಂಡು ಹಾವೇರಿಗೆ ಹೋಗ್ಬೇಕು, ಹಾವೇರಿ ಖಾಲಿ ಮಾಡ್ಬೇಕು ನಾವು ಮತ್ತೆ ಅಲ್ಲಿ ಹೋಗಿ. ಅಷ್ಟಾಗಿ ಈಗ ಹನ್ನೊಂದು ಗಂಟೆ ಆತ, ನಮ್ಮ ಗಾಡಿ ಖಾಲಿ ಆತ. ಅದಕ್ಕೆ ಇಲ್ಲಿ ಸೈಡ್ ಹಚ್ಚೀನಿ. ಅವ ಹಾವೇರಿಗೆ ಹೋಗೋದು, ಹಾವೇರಿ ಖಾಲಿ ಮಾಡ್ಬೇಕು. ಈಗ ಇಲ್ಲೇ ನೆಕ್ಸ್ಟ್ ವಿರೂಪಾಕ್ಷನನು ಆ ಕಡೆ ಸೈಡ್ ಹಚ್ಚತಾನ ಗಾಡಿ. ಬರ್ರಿ ಈಗ ಬಡಾನ ಇನ್ನೊಂದು ಗಾಡಿ ಖಾಲಿ ಮಾಡೋಣ. ಖಾಲಿ ಮಾಡ್ಕೊಂಡು ಹೋದ್ರಾತ್ ಇಲ್ಲಿಂದ ಸೀದಾ ಇಬ್ಬರು ಸೇರಿ. ಫೈನಲ್ ಆಗಿ ವಿರೂಪಾಕ್ಷನ ಗಾಡಿನೂ ಖಾಲಿ ಮಾಡಕತ್ತಾರ ಈಗ ತಿಪ್ಪೇಶಿ ಅವರು. ಏನಂತೀರಿ? ಹಾಂ,
ಏನ್ ಹೇಳ್ತೀರಿ ಮೇಡಮ್, ಆರಾಮದಿರಿ?
ಏನಂತ ಹೇಳ್ರಿ? ಖಾಲಿ ಮಾಡಕತ್ತಾರ. ಅಣ್ಣ ನಾ ಹೋಲಿ ಹಂಗಾರೆ. ಹಾಂ, ನೀ ಬಾ ಹಂಗಾರೆ. ನಾನು ಅಲ್ಲಿ ಎಲ್ಲ ಮತ್ತೆ ಇದನ್ನ ಮಾಡಿ ಹೋಗೋದ್ರಾಗ ಅಷ್ಟಾಕೈತಿ. ಹಾಂ ಆಯ್ತು.
ಊಟ ಮಾಡ್ಕೊಂಡು ಹೋಗಪ್ಪ, ಹಂಗ.
ಹಾಂ ಹ್ಞೂ ಅಣ್ಣ, ಹ್ಞೂ ಹ್ಞೂ ಬರ್ರ ಅಣ್ಣ.
ಹಾಂ, ಹಾವೇರಿ ಕೊಡ್ಬೇಕು ನಾ. ನಿಂದು ಇಲ್ಲೇ ಮತ್ತೆ ಇನ್ನೊಂದು ಪಾಯಿಂಟ್. ನೀ ಇಲ್ಲೇ ಖಾಲಿ ಮಾಡಿ ಬಾ, ನಾ ಹೊಕ್ಕನಿ. ಬರ್ರ ನಾಳೆ. ಸರಿ. ಸರಿ ಸರಿ. ಸರಿ, ನಾವು ಇಲ್ಲಿಂದ ಸೀದಾ ಈಗ ಹೋಗೋಣ. ವಿರೂಪಾಕ್ಷಣ್ಣ ನಮ್ಗೆ ಹೋಗೋಣ ತಾನ, ನಾ ಬರ್ತೇನೆ, ನೀವು ಹೋಗೋಣ. ನಿನ್ ಯಾಕ ಹಾವೇರಿ ಐತಿ ನಮ್ದು ಖಾಲಿ ಮಾಡೋದು. ಅವಂದು ಇನ್ನೊಂದು ಪಾಯಿಂಟ್ ಇಲ್ಲೇ ದಾವಣಗೆರೆ ಆಗಂತದ, ಹಾವೇರಿ ಎಲ್ಲ ಇಲ್ಲೇ ಇಳಿಸ್ಬೇಕಂತಂದ್ರೆ ಆಯ್ತು ತಗೋರಿ ಅಂತೇಳಿ ನಾ ಹೋಗ್ತೀನಿ. ಅವ ಬರ್ತಾನ ಆಮ್ಯಾಗ ನಮ್ಮಿಂದ. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಸಿಟಿ ಬಿಟ್ಟು ಹೊರಗೆ ಬಂದೆ. ಇದೆ ಶಾಮನೂರ್ ಬ್ರಿಡ್ಜ್ ಇದೆ. ಇಲ್ಲಿಂದ ನಾ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಸೀದಾ ಬ್ರಿಡ್ಜ್ ಹತ್ತಿ ಹೋಗ್ಬೇಕು. ಅಲ್ಲಿಂದ ಬೈಪಾಸ್ ಹತ್ತಿ ಸೀದಾ ಈಗ ಹಾವೇರಿ ಮಠ ಬಂದೇನಿ. ಇನ್ನೂ ನೋಡ್ರಿ ಇಲ್ಲಿ ಮೂರುವರೆ ಕಿಲೋಮೀಟ್ರ್ ಐತಿ. ಇಲ್ಲೇ ರೈಟ್ ಹೊಡಿಬೇಕು ಬ್ರಿಡ್ಜ್ ಬುಡಕ್ಕೆ. ರೈಟ್ ಹೊಡೆದ ಸೀದಾ ಹೋಗ್ಬೇಕು. ಮೂರುವರೆ ಕಿಲೋಮೀಟ್ರ್ ನಮ್ದು ಗುತ್ತಲ್ ರೋಡಿಗೆ ಐತಿ ಇದು ಖಾಲಿ ಮಾಡೋದು ಪಾಯಿಂಟ್. ಹೋಗಿ ಗುತ್ತಲ್ ರೋಡ್ನಾಗ ಖಾಲಿ ಮಾಡ್ಬೇಕು. ಬರ್ರಿ ಈಗ ಹೋಗೋಣ ಸೀದಾ ಇಲ್ಲಿಂದ. ನೋಡ್ರಿ, ಯಾಲಕ್ಕಿ ಕಂಪಿನ ಹಾವೇರಿ ನಗರಕ್ಕೆ ಸುಸ್ವಾಗತ. ಇಲ್ಲಿಂದ ಒಂದು ಮೂರು ಮೂರುವರೆ ಕಿಲೋಮೀಟ್ರ್ ಐತಿ ಇನ್ನು. ಬರ್ರಿ ಈಗ ಹೋಗೋಣ ಸೀದಾ. ಸಿಟಿ ಒಳಗೆ ಐತಿ ಇದು ಖಾಲಿ ಮಾಡೋದು. ಓಕೆ, ಹಾವೇರಿ ಸಿಟಿ ಒಳಗೆ ಎಂಟ್ರಿ ಅದ್ಯಾ. ಇಲ್ಲೇ ಮುಂದೆ ರೈಟ್ ಹೊಡಿಬೇಕು. ಇಲ್ಲಿ ಒಂದು ಸರ್ಕಲ್ ಐತಿ. ಆ ಸರ್ಕಲ್ನಾಗ ರೈಟ್ ಹೊಡೆದ್ರೆ ಗುತ್ತಲ್ ರೋಡ. ಗುತ್ತಲ್ ರೋಡ್ನಾಗ ಐತಿ ಇದು ಅನ್ಲೋಡ್ ಮಾಡೋ ಪಾಯಿಂಟ್. ಅಲ್ಲಿ ಹೋಗಿ ಅನ್ಲೋಡ್ ಮಾಡೋ ಬರ್ರಿ ಈಗ. ಇಲ್ಲಿ ಐತಿ ನೋಡ್ರಿ ಇದೇ ಸರ್ಕಲ್ನಾಗ.
Sharp right onto State Highway two.
ಇಲ್ಲೇ ರೈಟ್ ಹೊಡಿಬೇಕು ಈಗ ಇದೇ ಸರ್ಕಲಿಗೆ. ಇಲ್ಲೊಂದು ಕಮಾನ್ ಐತಿ, ಈ ಕಮಾನ್ದಾಗ ಹೋಗ್ಬೇಕು. ಇದ ಕಮಾನ್ಲಿಂದ್ರ ಸೀದಾ ಹೋಗ್ಬೇಕು. ಅಲ್ಲೇ ಒಂದು ರೈಟ್ ಸೈಡ್ ಐತಿ ಅದ. ಬರ್ರಿ ಈಗ ಹೋಗೋಣ.
In two hundred meters, turn right.
ನೋಡ್ರಿ, ಹೋಗಿ ಯೂಟರ್ನ್ ಮಾಡ್ಕೊಂಬಂದೆ ಅಲ್ಲೇ. ಇದ ರಾಯಲ್ ಫರ್ನಿಚರ್ ಇಲ್ಲೇ ಐತಲ್ಲ, ಇಲ್ಲೇ ಅನ್ಲೋಡ್ ಮಾಡ್ಬೇಕು ಈಗ ಗಾಡಿ. ಇಲ್ಲೇ ಸೈಡ್ ಹಾಕುನು. ಸೈಡ್ ಹಾಕಿ ಇಲ್ಲಿ ಅನ್ಲೋಡ್ ಮಾಡಿದ್ರ ಆತಿಗೆ. ಫೈನಲ್ ಆಗಿ ಎಲ್ಲ ಮಾಲು ಖಾಲಿ ಆತು ಇಲ್ಲಿ. ಎಲ್ಲ ಇಲ್ಲಿ ಇಳ್ತೇನಿಗೆ. ನಮ್ದು ರಿಸೀವ್ಡ್ ಕೊಡೋದಿತ್ತವ್ರು, ರಿಸೀವ್ಡ್ ಇಸ್ಕೊಂಡೇನಿ. ರಿಸೀವ್ಡ್ ಇಸ್ಕೊಂಡು ಸೀದಾ ಈಗ ಹೋಗುನ್ ಇಲ್ಲಿಂದ ನಾಷ್ಟಾ ಹುಬ್ಳಿ. ಯಾಕಂದ್ರೆ ಕಂಪ್ನಿ ಬಂದೈತೆ ನಮ್ದು ಇವತ್ತು, ಅದ್ರ ಸಂಬಂಧ ಸೀದಾ ಮನೆಗೆ ಹೋಗುನಿಗೆ, ಮತ್ತೇನಿಲ್ಲ. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಸಿಗ್ನಲ್ಗೆ ಬರೋದ್ರೊಳಗೆ ಕರೆಕ್ಟ್ ಸಿಗ್ನಲ್ ಬಿತ್ತೆ, ನಾವು ನಿಂದಿರ್ಬೇಕತ್ತೆ. ಎಲ್ಲ ದೀಪಾವಳಿ ಸಹ ಇರೋ ಸಂಬಂಧ ಎಲ್ಲ ಕಡೆ ಪೂರಾ ಜಾಮ್ ಐತಿ. ಮಾರ್ಕೆಟ್ ಎಲ್ಲ ಮಾರ್ಕೆಟ್ ಮಾಡತ್ತಾರ ಈಗ ಎಲ್ಲ ಮಂದಿ. ನೋಡ್ಬೋದು ನೀವೆಲ್ಲ ಅಲ್ಲಿ. ಇನ್ನೂ ನಲ್ವತ್ತು ಸೆಕೆಂಡ್ ಐತಿ ನಮ್ಮದು ಸಿಗ್ನಲ್. ನೋಡ್ರಲ್ಲಿ. ಫೈನಲ್ ಆಗಿ ಖಾಲಿ ಮಾಡಿ ಸಿಟಿ ಬಿಟ್ಟು ಸೀದಾ ಈಗ ಮೇನ್ ಬೈಪಾಸಿಗೆ ಬಂದ್ವಿ. ಬೈಪಾಸ್ ಅನ್ನಕ ಈಗ ಬ್ರಿಡ್ಜ್ ಬುಡಕದೀನಿ. ಬ್ರಿಡ್ಜಿಂದ ಸೀದಾ ಈಗ ಮ್ಯಾಗ ಹತ್ಬೇಕು. ಮ್ಯಾಗ ಹತ್ತಿ ಇಲ್ಲಿಂದ ನಾಷ್ಟಾ ಹೋಗೋಣ. ಈಗ ಟೈಮ್ ಕರೆಕ್ಟ್ ಒಂದು ಗಂಟೆ ಹತ್ತು ನಿಮಿಷ ಆತ. ಬಾ ಅಂದ್ರೆ ಎರಡೂವರೆ ಮಟ ಅದು ಹೋಗ್ಬೋದು ಹುಬ್ಳಿಗೆ. ಬರ್ರಿ ಸೀದಾ ಮನೆಗೆ ಹೋಗಿ ಅಲ್ಲೇ ಊಟ ಮಾಡಿದ್ರೆ ಆತ.
ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಮತ್ತೆ ಹಾನಗ ಇದು ಬಂಕಾಪುರ ಟೋಲಿಗೆ ಬಂದೆ. ಈಗ ಇದು ಬಂಕಾಪುರ ಟೋಲ್ ಇದೆ. ಇದೊಂದು ಟೋಲ್, ಯಾಕಂದ್ರೆ ಅಪ್ ಆ್ಯಂಡ್ ಡೌನ್ ಇದು ಒಂದ ಟೋಲ್ ಹತ್ತ ನಮಗೀಗ. ಯಾಕಂದ್ರೆ ಅವೆಲ್ಲ ತಪ್ಪಿಸಿ ಹೋಗಿದ್ದೆ ನಾನು ಅದ್ರ ಸಂಬಂಧ. ಇದೊಂದು ಟೋಲ್ ಪಾಸ್ ಮಾಡ್ಕೊಂಡು ಟೋಲ್ ಪಾಸ್ ಮಾಡ್ಕೊಂಬಂದು ಸೀದಾ ಹಂಗೆ ಮುಂದೆ ಬಂದ್ರೆ ಇವು ನೋಡ್ರಿ ಗಾಡಿ ಎಷ್ಟು ಟೈರ್ ಅದಾವ ಅದಕ್ಕೆ. ಟ್ರೈಲರ್ ಪೂರ ಎಲ್ಲ ನೋಡ್ರಿ ಟಿ ಸಿ ಪ ಟಿ ಸಿ ಇದ್ದಂಗೆ ಅದಾವ ಟ್ರಾನ್ಸ್ಫಾರ್ಮರ್, ಎಷ್ಟು ದೊಡ್ಡ ಅದಾವ ಒಂದೊಂದು ಗಾಡಿಯಾಗ. ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಶಿಗ್ಗಾಂವ್, ಶಿಗ್ಗಾಂವಿಂದ ಒಂದು ಹುಬ್ಳಿ ಒಂದು ನಾಲ್ಕು ಕಿಲೋಮೀಟ್ರ್, ಇನ್ನೂ ಐದು ಕಿಲೋಮೀಟ್ರ್ ಐತೆ ಟೋಟಲ್ ಹುಬ್ಳಿ ನಮಗೆ. ಈಗ ಎಲ್ಲಿ ಮಟ್ಟ ರೀಚ್ ಆದ್ಯಪ್ಪ ಅಂದ್ರೆ we are L Varur ಮಟ್ಟ ರೀಚ್ ಆಗೀನಿ. ಈಗ ಕರೆಕ್ಟ ವರೂರು ಆಗದೀನಿ. ಇಲ್ಲಿಂದ ಭಾಳ ದೂರ ಇಲ್ಲ, ಒಂದು ಐದು ಹತ್ತು ಕಿಲೋಮೀಟ್ರ್ ಇರ್ಬೋದು ಇಷ್ಟ ಹುಬ್ಳಿ. ಬಾರಿ ಈಗ ಹೋಗುನು ಸೀದಾ. ಟೈಮ್ ಈಗ ಎರಡು ಹದಿನೈದು ಆತ, ವರೂರು ರೀಚ್ ಆಗೀನಿ ನಾನು. ಫೈನಲ್ ಆಗಿ ನಾನು ಗಬ್ಬೂರ್ ಕಡೆ ಬಂದೆ. ಈಗ ಎಲ್ಲಿದ್ದೇನಪ್ಪ ಅಂದ್ರೆ ಕುಂದಗೋಳ ಕ್ರಾಸ್ನಾಗ ಅದೀನಿ. ಕರೆಕ್ಟ್ ಕುಂದಗೋಳ ಕ್ರಾಸ್ನಾಗ ಅದೇನಿ ಈಗ. ಹೋಗ್ತಾನೆ ಸೀದಾ ಗಬ್ಬೂರಿಗೆ. ಕಂಪ್ನಿ ಅಂತೂ ಬಂದೈತಿ ಇವತ್ತು, ಏನು ಲೋಡಿಂಗ್ ಅಂತೂ ಆಗಂಗಿಲ್ಲ. ನಾಳೆನೂ ಬಂದ ಒಮ್ಮಕಲೆ ಮಂಗಳವಾರ ಚಾಲು ಹೋಗತ್ ನಮ್ಮ ಕಂಪ್ನಿ. ಫೈನಲ್ ಆಗಿ ಗಬ್ಬೂರ್ ರೀಚ್ ಆದೆ ಈಗ. ಆದ್ರೆ ಇಲ್ಲೇ ರೋಡ್ ಕೆಲಸ ನಡ್ಸ್ಯಾರ, ಅದಕ್ಕೆ ಇಲ್ಲೇ ಟ್ರಾಫಿಕ್ ಜಾಮ್ ಆಗೈತಿ. ನಾವು ಅಲ್ಲಿ ಬ್ರಿಡ್ಜ್ ಬೀಳಕ್ಕೆ ಹೋಗ್ಬೇಕಿತ್ತು, ಆದ್ರೆ ಹೊಳ್ಳಾಕೈತಿ ನಿಲ್ಲು ನೋಡ್ಬೇಕೀಗ ಅಲ್ಲೇ ಹೋಗಿ ನಾವು.